Hi hello friends, welcome to our channel. ಹೆಂಗದೀರಿ ಎಲ್ಲರೂ? ಇವತ್ತು ನಾವು ರೆಸಾರ್ಟಿಗೆ ಹೊಂಟೀವಿ. ನಂಗಂತೂ ಫುಲ್ ಕ್ಯೂರಿಯಾಸಿಟಿ ಐತಿ. ನಾವು ಫಸ್ಟ್ ಟೈಮ್ ಹೊಂಟೀನಿ ರೆಸಾರ್ಟಿಗೆ. ನಮ್ಮ ಮನೆಯವ್ರು ಆಲ್ರೆಡಿ ಹೋಗಿ ಬಂದಾರ ಭಾಳ ಸತಿ, ನಾನು ಫಸ್ಟ್ ಟೈಮ್ ಹೊಂಟೀನಿ. ಹೆಲ್ಮೆಟ್ ಯಾಕೆ ಹಿಡ್ಕೊಂಡೇನಂದ್ರೆ ಅದು ಹೆಲ್ಮೆಟ ಬೀಳಾತೈತಿ, ಸೊ ಅದಕ್ಕೆ ಹಿಡ್ಕೊಂಡೇನ ಅದನ್ನು. ನೋಡ್ರಿ ನಮ್ಮ ಸಾನು ಹೆಂಗೆ ಕೂತಾಳು. ಇನ್ನು ನೋಡ್ರಿ ಇಷ್ಟು ದೂರ ಹೋಗಬೇಕು, ಆಲ್ಮೋಸ್ಟ್ ನಿಯರ್ ಅದೀವಿ. ನೋಡ್ರಿ ಈಗ ರೆಸಾರ್ಟ ಬಂತು. ಇದೆಲ್ಲ ಕಾರ್ ಪಾರ್ಕಿಂಗ್ ಮಾಡೋದು ಈ ಕಡೆ. ಹ್ಞೂ ನೋಡ್ರಿ resort mango mist first time ಬಂದೀನಿ. ನೋಡ್ರಿ ಇದು ಎಂಟ್ರೆನ್ಸ್.
ವಾ, ಎಷ್ಟು ಮಂದಿ. ಹಾ.
ಈ ಕಡೆ ಎಲ್ಲ ಕಾರ್ ಪಾರ್ಕಿಂಗ್ ಐತಿ. ನೋಡ್ರಿ ಮಹೇಶ ಬೈಕ್ ಪಾರ್ಕ್ ಮಾಡಿ ಸಾನ್ವಿನ್ ಕರ್ಕೊಂಡು ಬರತಾನು. ನೋಡ್ರಿ ನಮ್ಮ ಸಾನು ಚಸ್ಮಾ ಗಿಸ್ಮಾ ಹಾಕೊಂಡು ಫುಲ್ ಗಿಚ್ಚಾಗ್ಬಿಟ್ಟಾಳು. ಇದೆಲ್ಲ ಔಟ್ಸೈಡ್ ಕಾರ್ ಪಾರ್ಕಿಂಗ್ ಮಾಡೋ ಕಡೆ ಈ ಕಡೆ ಎಲ್ಲ ಇದೆ. ಇದು ಮ್ಯಾಪ. ಈ ಕಡೆನ ಒಳಗೆ ಹೋಗಬೇಕು. ಇದೆಲ್ಲ ವೇಟಿಂಗ್ ಇದೆ. ನೋಡ್ರಿ ನಮ್ದು ನಮ್ಮವರೆಲ್ಲರೂ ಕುಂತಾರ ಇಲ್ಲಿ.
Presented an unprecedented level of collaboration between our teams, uh, between Panaya's team, between V D I as a service, Asset Insights, uh, Universal.
ನೋಡ್ರಿ ಇಲ್ಲಿ ಸ್ಟಾರ್ಟಿಂಗ್ ಆ ಕಡೆ ವೇಟಿಂಗ್ ಮಾಡೋ ಕಡೆ ಇತ್ತಲ್ಲ, ಅಲ್ಲಿ ಮೊಲ ಇತ್ತು. ಇದೊಂಥರ ಡಿಫ್ರೆಂಟ್ ಕಲರ್ ಮೊಲ ಐತಿ ನೋಡ್ರಿ. ನಾ ವೈಟ್ ಮಾತ್ರ ನೋಡಿದ್ನಿ, ಇಲ್ಲಿ ಮೂರು ಮೂರು ನಾಲ್ಕು ಕಲರ್ ಮೊಲ ಇತ್ತು. ನೋಡ್ರಿ ನಮ್ಮ ಸಾನ್ವಿ ಅವ್ನು ನೋಡ್ಕೊಂತ ನಿಂತಾಳು. ನೋಡ್ರಿ ಈ ಸೌಂಡ ಸರಿಗಮಪದ ಮ್ಯೂಸಿಕ್ ಬರ್ತೈತಿ.
ಹಾ, ಸರಿ.
ಇದು ನೋಡ್ರಿ ಆ ತಂತಿ ಹತ್ಲಾರ್ದಂಗೆ ಸೊಕಾಸ ಹೋಗಬೇಕು, ಅದಕ್ಕೆ ಹತ್ತಿರ ಬೀಪ್ ಆಗ್ತೈತಿ.
ಟಚ್ ಮಾಡಿದ್ರ ಬಿ ಪಕ್ಕ. ಹಾ.
ಇದು ನೋಡ್ರಿ ಇದು ಮಜಾ ಇತ್ತು. ಅದು ಹೆಂಗೆ ಹೋಗ್ತೈತ್ಲ ಹಂಗೆ ನಾವು ನಡ್ಕೊಂತ ಹೋಗ್ಬೇಕು ಅದ್ರ ಮೇಲೆ.
ಅಲ್ಲಿ ನೋಡ, ಅಲ್ಲಿ ನೋಡ, ಅಲ್ಲಿ.
ಎಷ್ಟ್ ಅದ ಆಟ ಆಡತ್ತಾರ್ಲಿ ಅಲ್ಲಿ ನೋಡಲ್ಲಿ ಅಮ್ಮ ನೋಡಲ್ಲಿ. ಅಯ್ಯೋ, ಯಾರೋ ಅಡ್ಡ ಬಂದ್ರಲ್ಲ ಸಣ್ಣ. ಏ ಏ. ವಾವ್.
ನೋಡ್ರಿ, ಇದೆಲ್ಲ ಸ್ಟೇ ಮಾಡೋರಿಗೆ ರೂಮ.
ಹ್ಮ್ ಅಬ್ಬ.
ನೋಡ್ರಿ, ಇದು ಎಂಟ್ರೆನ್ಸ್. ಒಳಗೆ ಹೋದ್ಮೇಲೆ ಹಿಂಗೆ ಹಾಕ ಒಂದು ಬ್ಯಾಂಡ್ ಕೊಡ್ತಾರು. ಇಲ್ಲಿ ಎಕ್ಸ್ಪ್ಲೇನ್ ಮಾಡತ್ತಾರು, ಅಂದ್ರೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಏನು ಊಟದ ಟೈಮ್ ಯಾವುದು, ಗೇಮ್ಸ್ ಯಾವ್ದು ಅದಾವು ಏನಂತೆಲ್ಲ ಎಕ್ಸ್ಪ್ಲೇನ್ ಮಾಡತ್ತಾರು. ಅವ್ರು ಎಕ್ಸ್ಪ್ಲೇನ್ ಮಾಡಿ ಹೋದ್ಮೇಲೆ ನಮ್ಮ ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡತ್ತಾರು. ನೋಡ್ರಿ, ಫಸ್ಟ್ ಹೋಗ್ಬಿಡ್ಕ welcome drink. ನೋಡ್ರಿ, ಇಷ್ಟು ಥರ ಇಲ್ಲಿ ಡ್ರಿಂಕ್ಸ್ ಜ್ಯೂಸ್ ಅದಾವ. ಇಲ್ಲಿ ನೋಡ್ರಿ, ಎಲ್ಲರೂ ಚೆಸ್ ಅಂತೇಳಿ ಫೋಟೋ ತಕ್ಕೊಳತ್ತಾರು. ಆದ್ರೆ ಚೆಸ್ ಅಂದ್ಮೇಲೆ ನಾನು ವಿಡಿಯೋ ಮಾಡಿದ್ದು. ನೋಡ್ರಿ, ನಮ್ಮ ಸಾನ್ವಿ ಜ್ಯೂಸ್ ಕುಡಿಯತ್ತಾಳು. ಎಲ್ಲರೂ ಒಂದು ಥರ ತಗೊಂಡಿದ್ರು. ಮಹೇಶ್ ಮಾತ್ರ ವಾಟರ್ ಮೆಲನ್ ತಗೊಂಡಿದ್ದ, ಚಲೋ ಇರಲಿಲ್ಲ ಅಂತ ಹೇಳ್ತಿದ್ದ. ಈಗ ಇವರೆಲ್ಲ ಬ್ಯಾಗ್ ಇಡಕ್ಕೆ ಹೊಂಟಾರು. ನೋಡ್ರಿ, ಸ್ವಿಮ್ಮಿಂಗ್ ಪೂಲ್.
ಬ್ಯಾಗ್ ಎಲ್ಲ ಇಟ್ಟ ಲಾಕ್ ಮಾಡ್ಕೊಂಡು ಬರತ್ತಾನ ಮಹೇಶ್. ನೋಡ್ರಿ, ಇದೆಲ್ಲ ಗೇಮ.
ಅಲ್ಲ ನೋಡಲ್ಲಿ ಹಂಬ ನೋಡಲ್ಲಿ ಸಣ್ಣ ನೋಡಲ್ಲಿ. ವಾ ನೋಡ ಹೆಂಗ್ ತಿರ್ತೈತ್ ನೋಡದ. ನೋಡ ಹೆಂಗ್ ವಾ ನೋಡು ವಾ ನೋಡಲ್ಲಿ ನೋಡಲ್ಲಿ ನೋಡು ಸಣ್ಣ. ಅಮ್ಮ ಅಲ್ಲಿ ನೋಡು ಸಣ್ಣ ಅಲ್ಲಿ ನೋಡಲ್ಲಿ ಅಲ್ಲಿ ನೋಡು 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 ಸಾನು. ಕ್ಲಾಪ್ಸ್ ಹಾಕು ನೀನು ಸಣ್ಣ ಕ್ಲಾಪ್ಸ್ ಹಾಕು. Claps claps. Wow super super. ಏ ಸಣ್ಣ ಅಲ್ಲಿ ನೋಡು ಹಂಬ ನೋಡಲ್ಲಿ. ಅಲ್ಲಿ ಹಂಬ ಹಂಬ ಮ್ಯಾಗ ಕೂತಾರ ನೋಡಲ್ಲಿ ಡಾಕ್ಟ್ರು. ನೋಡಲ್ಲಿ ನೋಡಲ್ಲಿ ಅಲ್ಲಿ ನೋಡಿ ಅಲ್ಲಿ ಚಂದ ಐತಿ.
ನೋಡ್ತೀಯಲ್ಲ, ಇದ್ರ ಲೆವೆಲ್ ನೋಡ್ಬೇಡ. ಎಲ್ಲಿ ಹಂಗೆ ಇಡ್ಬೇಡ, ಹೋಗಲ್ಲ ಹೋಗಲ್ಲ. ಮುಂದೆ ಐತಲ್ಲ, ಹಂಗೆ ಇಡ್ಬೇಡ. ಇದು ಬಾಟ್ಲಿ ಲೆವೆಲ್.
ಹಾ ನೋಡಲ್ಲಿ ಪಪ್ಪ ನೋಡಲ್ಲಿ ಅಮ್ಮ ನೋಡಲ್ಲಿ ಪಪ್ಪ ನೋಡಲ್ಲಿ ಪಪ್ಪ.
ಅವ್ ಹೋದ್ರ ರೋಪಿಗೆ ಅಮ್ಮ ರೋಪ ಹೋಗೋಣ. ಅಣ್ಣ ಇಲ್ಲ.
ಹ್ಮ್ ಅಲ್ಲಿ ನೋಡಲ್ಲಿ, ಪಪ್ಪ ನೋಡಲ್ಲಿ. ಬಿದ್ದಿಲ್ಲ ಸಣ್ಣ ಪಪ್ಪ.
ಬಂದ್ರ ಕಾಡಕ್ ಚಲೋ ಆಕತಿ.
ವಾ. ಓಡ್ ಓಡ್ ಸಣ್ಣ, ಓಡ್ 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 ಓಡ್.
ನೋಡ್ರಿ, ಇದ ಪಬ್ಜಿ ಗೇಮ. ಈಗ ಮೊಬೈಲ್ದಾಗದು ಆಡ್ತಿರ್ತಾರಲ್ಲ ಪಬ್ಜಿ, ಆ ಥರ ಇದು ಎರಡು ಟೀಮ್ ಆಗೈತಿ. ನೋಡೋಣ್ರಿ ಯಾರು ವಿನ್ ಆಗ್ತಾರಂತ ಹೇಳಿ.
ಅದು ಯಾರದು?
ಅಲ್ಲಿ ಡ್ಯಾನ್ಸ್ ಮಾಡ್ತಾರೆ ಅವ್ರು, ಹೊಡಿಬೇಕು.
ಮಹೇಶ ಇರ್ತದ.
ನೋಡ್ರಿ, ಗೇಮ್ ಫಿನಿಶ್ ಆಯ್ತು. ಗೇಮ್ ಮುಗಿಸ್ಕೊಂಡ ಎಲ್ಲರೂ ವಾಪಸ್ ಬರತ್ತಾರು. ಯಾವ ಟೀಮ್ ವಿನ್ ಆಯಿತು ಅಂತ ಇನ್ನೂ ನಮಗೂ ಗೊತ್ತಿಲ್ಲ. ಎಲ್ಲರೂ ಒಂದೇ ಥರ ಡ್ರೆಸ್ ಹಾಕಿರ್ತಾರು, ಯಾರು ಯಾರು ಅಂತ ಏನೂ ಗೊತ್ತಾಗಂಗಿಲ್ಲ. ಹೆಲ್ಮೆಟ್ ಹಾಕಿರ್ತಾರು. ನೋಡ್ರಿ, ಇದ ಲಂಚ್. ನೋಡ್ರಿ, ಲಂಚ್ ಟೈಮ ಹೆಂಗೆ ಕೂತ್ ಎಲ್ಲರೂ ಇವರೆಲ್ಲ ಕೂತ್ ಉಣ್ಣಾತಾರ ಆಲ್ರೆಡಿ. ನಾವು ಈಗ ಬಂದು
ಅಲ್ಲ, ನೀವೇನದ ಮನಿಗ್ ಹೋಗಕ ನಿಮ್ಗೆ ಎಲ್ಲರಿಗೆ ಓನಯಪ್ಪ, ಓ ಬಾಬಾ ಬಾಬಾ ಅಂತ. ಏ ಸಾವ್ಕಾರ ಬ್ಯಾಡ್ರಿ. ನಾನು ಯಾವ
ನೋಡ್ರಿ, ಈಗ ಸ್ವಿಮ್ಮಿಂಗ್ ಪೂಲಿಗೆ ಹೋಗೋ ಟೈಮ್. ಅಲ್ಲಿ ಹೋಗೋಕ್ಕಿಂತ ಮುಂಚೆ ನಾವಿಲ್ಲಿ ಶವರ್ ಒಳಗೆ ಜಳಕ ಮಾಡಿ ಹೋಗಬೇಕು.
ಹ್ಞೂ ಸರ್, ಡ್ಯಾನ್ಸ್ ಮಾಡ ನೋಡಲ್ಲಿ. ಬಾಯ್ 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 ಮಾಡು ಸಾನು. ನೋಡಲ್ಲಿ ಹೆಂಗ್ ಮಾಡತ್ತಾರ ಅವ್ರು. ಅಲ್ಲಿ ನೋಡಲ್ಲಿ, ವಾ ಪಪ್ಪ ನೋಡು ನೋಡು. ಹೋಗ್ತೀನಿ, ನೀನು ಹೋಗ್ತಿ. ಏಯ್ ಏಯ್, ನೋಡು ಪಪ್ಪ, ನೋಡು ಪಪ್ಪ.
ನೋಡ್ರಿ, ನಮ್ಮ ಸಣ್ಣ ಸ್ವಿಮ್ಮಿಂಗ್ ಪೂಲ್ದಾಗ ಹೋಗಾಕ ಅಳಾಕತ್ಲು. ಹಾಗಾಗಿ ಇಲ್ಲೇ ಸಣ್ಣ ಸ್ವಿಮ್ಮಿಂಗ್ ಪೂಲ್ದಾಗ ಕಾಲಿಟ್ಕೊಂಡು ಕುಂತೀವಿ.
ಬಡಿ.
ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಆಟ ಆಡತ್ತಾಳು. ನೋಡ್ರಿ, ಅವ್ರ ಪಪ್ಪನ ಜೊತೆ ಆಟ ಆಡತ್ತಾಳ ಈಗ.
ಬಂದ್ರಿ ಬಂದ್ರಿ.
ಆಮೇಲೆ ಅಂಗಿ ಕಳೆದ ಸ್ವಲ್ಪ ಕೆಳಗೆ ಬಿಟ್ನಿ, ಸ್ವಲ್ಪ ಹತ್ಲು ಮತ್ತು ಆಮೇಲೆ ಆಡಕತ್ಲು.
ಹ್ಮ್, ಬಡಿ, ಎರಡು ಕೈಲೇ ಬಡಿ ತಾನ. ಹಾ, ಬಡಿ. ಆ ಆ
ನೋಡ್ರಿ, ನಮ್ಮ ಟೀಮ ಅಲ್ಲಿ ಆಟ ಆಡತ್ತಾರು, ಏನೋ ಗೇಮ್ ಆಡತ್ತಾರು.
ವ ಆ ವ.
ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮುಗಿಸ್ಕೊಂಡು ಬಂದ್ಮೇಲೆ tea time, tea, coffee, lemon juice ಮತ್ತು ಸ್ನ್ಯಾಕ್ಸ ಎಲ್ಲ ಇತ್ತು.
ಎಲ್ಲಿ ಹೋಗೋದೀಗ?
Back to home. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Thank you.